Srikrishnarpanamasthu ವತಿಯಿಂದ ಎಲ್ಲ ವೀಕ್ಷಕರಿಗೂ 14ನೆಯ ಸಂಚಿಕೆಗೆ ಸ್ವಾಗತ. ಆ ಎರಡು ಅರ್ಜುನ ವೃಕ್ಷಗಳ ಕಥೆಯು ಹೀಗಿದೆ. ಹಿಂದಿನ ಜನ್ಮದಲ್ಲಿ ಆ ವೃಕ್ಷಗಳು ಕುಬೇರನ ಪುತ್ರರಾಗಿದ್ದರು. ಆಗ ಅವರಿಗೆ ನಳಕುವರ ಮತ್ತು ಮಣಿಗ್ರೀವ ಎನ್ನುವ ಹೆಸರುಗಳಿದ್ದವು. ಭಗವಂತನ ಕೃಪೆ ಅವರ ಮೇಲೆ ಇದ್ದದ್ದರಿಂದ ಅವರಿಗೆ ಇಂದಿನ ಜನ್ಮದಲ್ಲಿ ಮಹರ್ಷಿ ನಾರದರು ಶ್ರೀಕೃಷ್ಣನನ್ನು ಕಾಣುವ ಭಾಗ್ಯ ಇವರಿಗೆ ಲಭಿಸಲಿ ಎಂದು ಶಾಪ ಕೊಟ್ಟಿದ್ದರು. ಆ ಶಾಪವನ್ನು ಪಡೆದ ಈ ಕುಬೇರನ ಮಕ್ಕಳು ಮಾಡಿದ್ದಾದರೂ ಏನು? ಬನ್ನಿ ತಿಳಿದುಕೊಳ್ಳೋಣ. ಕುಬೇರನು ಶಿವನ ಪರಮಭಕ್ತ. ಶಿವಪ್ರಭುವಿನ ಕೃಪೆಯಿಂದ ಕುಬೇರನ ಭೌತಿಕ ಸಂಪತ್ತಿಗೆ ಮಿತಿಯೇ ಇಲ್ಲ. ಶ್ರೀಮಂತನ ಪುತ್ರರು ಹಲವೊಮ್ಮೆ ಸ್ತ್ರೀ ಮತ್ತು ಮದ್ಯಗಳ ವ್ಯಸನಿಗಳಾಗುವಂತೆ ಕುಬೇರನ ಈ ಇಬ್ಬರು ಮಕ್ಕಳು ಮದ್ಯಪಾನ ಮತ್ತು ಕಾಮಗಳ ದಾಸರಾಗಿದ್ದರು. ಒಂದು ಬಾರಿ ಸಂತೋಷವಾಗಿರಬೇಕೆಂದು ಅವರು ಕೈಲಾಸದಲ್ಲಿ ಮಂದಾಕಿನಿ ಗಂಗೆಯ ದಡದಲ್ಲಿರುವ ಶಿವನ ವನಕ್ಕೆ ಹೋಗುತ್ತಾರೆ. ತುಂಬ ಮದ್ಯಪಾನ ಮಾಡಿ ಪುಷ್ಪಗಳಿಂದ ಪರಿಮಳ ಬೀರುತ್ತಿರುವ ಆ ವನದಲ್ಲಿ ಸ್ತ್ರೀಯರ ಸಂಗೀತವನ್ನು ಕೇಳುತ್ತಾ ಅದೇ ಉನ್ಮತ್ತ ಸ್ಥಿತಿಯಲ್ಲಿ ಜಲಕ್ರೀಡೆಯಾಡುತ್ತಾರೆ. ಅದೇ ಸಮಯಕ್ಕೆ ಮಹರ್ಷಿ ನಾರದರು ಅತ್ತ ಬರುತ್ತಾರೆ. ದೇವತೆಗಳಾದ ನಳಕುವರ ಮತ್ತು ಮಣಿಗ್ರೀವರು ಮದ್ಯಪಾನದಿಂದ ಮತ್ತರಾಗಿ ಮಹರ್ಷಿಗಳು ಹೋಗುತ್ತಿರುವುದು ಕೂಡ ಕಾಣದಂತಹ ಸ್ಥಿತಿಯಲ್ಲಿದ್ದರು. ಇದನ್ನೆಲ್ಲ ಗಮನಿಸುತ್ತಿದ್ದರು ನಾರದರು. ಅಲ್ಲಿದ್ದಂತಹ ತರುಣಿಯರು ಕಾಣದಂತಹ ಸ್ಥಿತಿಯಲ್ಲಿದ್ದರು. ಇದನ್ನೆಲ್ಲ ಗಮನಿಸಿದರೂ ಅಲ್ಲಿದ್ದಂತಹ ತರುಣಿಯರು ಆ ದೇವತೆಗಳಷ್ಟು ಮದ್ಯಪಾನ ಮಾಡಿರಲಿಲ್ಲ. ಆದುದರಿಂದ ಮಹರ್ಷಿ ನಾರದರ ಮುಂದೆ ಬೆತ್ತಲೆಯಾಗಿದ್ದುದಕ್ಕೆ ನಾಚಿಕೊಂಡರು. ಆತುರಾತುರವಾಗಿ ತಮ್ಮ ದೇಹಗಳನ್ನು ಮುಚ್ಚಿಕೊಳ್ಳಲು ಪ್ರಾರಂಭಿಸಿದರು. ಆದರೆ ಕುಬೇರನ ಮಕ್ಕಳಾದ ಆ ಇಬ್ಬರೂ ದೇವತೆಗಳು ಎಷ್ಟು ಮತ್ತರಾಗಿದ್ದರೆಂದರೆ ನಾರದರು ಬಂದಿರುವುದು ಕೂಡ ಅವರಿಗೆ ತಿಳಿದಿರಲಿಲ್ಲ. ಆದ್ದರಿಂದ ತಮ್ಮ ದೇಹಗಳನ್ನು ಮುಚ್ಚಿಕೊಳ್ಳಲೂ ಇಲ್ಲ. ಮದ್ಯಪಾನವು ಈ ಇಬ್ಬರು ದೇವತೆಗಳನ್ನು ಇಂತಹ ಹೀನ ಸ್ಥಿತಿಗೆ ತಂದದ್ದನ್ನು ಕಂಡು ನಾರದರು ಅವರ ಹಿತವನ್ನು ಬಯಸಿ ಕರುಣೆಯಿಂದ ಕಂಡದ್ದರಿಂದ ಮದ್ಯಪಾನ ಮತ್ತು ಯುವತಿಯರ ಸಹವಾಸದ ಅವರ ಹುಸಿ ಸಂತೋಷವನ್ನು ನಾಶಗೊಳಿಸಿದರು. ಆ ದೇವತೆಗಳು ಕೃಷ್ಣನನ್ನು ತಮ್ಮ ಎದುರಿನಲ್ಲಿ ಕಾಣುವಂತೆ ಮಾಡಲು ಬಯಸಿದರು. ಅದರಲ್ಲೂ ಇವರು ಈ ಸುಳ್ಳು ಪ್ರತಿಷ್ಠೆಗೆ ಇಷ್ಟು ಮೋಹಗೊಂಡದ್ದರಿಂದ ಅವರನ್ನು ಶ್ರೀಮಂತಿಕೆಯೇ ಇಲ್ಲದ ಸ್ಥಿತಿಯಲ್ಲಿ ಇಡಬೇಕೆಂದು ನಾರದರು ಯೋಚಿಸಿದರು. ಆದ್ದರಿಂದ ದೇವತೆಗಳ ಕಾಲಮಾನಕ್ಕನುಗುಣವಾಗಿ 100 ವರ್ಷಗಳ ಕಾಲ ಈ ಇಬ್ಬರು ದೇವತೆಗಳು ಮರಗಳ ರೂಪದಲ್ಲಿ ಇರಬೇಕೆಂದು, ಅನಂತರ ದೇವೋತ್ತಮ ಪರಮಪುರುಷನ ದಯೆಯಿಂದ ಅವರಿಬ್ಬರಿಗೆ ದರ್ಶನವಾಗುವುದು ಹಾಗೂ ಆ ಇಬ್ಬರು ದೇವತೆಗಳು ಭಗವಂತನಿಗೆ ಮಹಾಭಕ್ತರಾಗುವರೆಂದು ತೀರ್ಮಾನಿಸಿದರು. ಇದೆಲ್ಲ ಆದ ನಂತರ ನಾರದರು ತಮ್ಮ ನಾರಾಯಣಾಶ್ರಮಕ್ಕೆ ಹೋಗುತ್ತಾರೆ. ಈ ಇಬ್ಬರು ದೇವತೆಗಳು ಮರಗಳಾಗಿ ಯುಗಳ ಅರ್ಜುನ ಮರಗಳೆಂದು ಹೆಸರುವಾಸಿಯಾಗಿರುತ್ತಾರೆ. ಇತ್ತ ತಾಯಿ ಯಶೋದೆ ಮಗುವನ್ನು ಒರಳುಕಲ್ಲಿಗೆ ಕಟ್ಟಿ ಹಾಕಿದ್ದರಿಂದ ಕೃಷ್ಣನು ನಾರದರ ಭವಿಷ್ಯವಾಣಿಯನ್ನು ನಡೆಸಿಕೊಡೋದಕ್ಕೆ ತನ್ನೆದುರಿಗೆ ಇದ್ದಂತಹ ಆ ಎರಡು ಅರ್ಜುನ ಮರಗಳ ಮಧ್ಯೆ ಹೋಗಲು ಪ್ರಾರಂಭಿಸುತ್ತಾನೆ. ಆದರೆ ಆ ಒರಳುಕಲ್ಲು ಮರಗಳ ಮಧ್ಯೆ ಸಿಕ್ಕಿ ಹಾಕಿಕೊಳ್ಳುತ್ತೆ. ಆದರೂ ತುಂಬ ಬಲವಾಗಿ ಕೃಷ್ಣನು ಎಳೆದಾಗ ದೊಡ್ಡ ಶಬ್ದ ಮಾಡುತ್ತಾ ಮರಗಳು ಕೆಳಕ್ಕೆ ಬೀಳುತ್ತೆ. ಮುರಿದು ಬಿದ್ದ ಮರಗಳಿಂದ ಪ್ರಜ್ವಲಿಸುವ ಬೆಂಕಿಯಂತೆ ತೇಜಸ್ವಿಗಳಾಗಿದ್ದ ಆ ಇಬ್ಬರು ದೇವತೆಗಳು ಹೊರಬಂದರು. ಅಲ್ಲಿ ಎಲ್ಲ ದಿಕ್ಕುಗಳು ಬೆಳಕಾಗಿ ಸುಂದರವಾದವು. ಪರಿಶುದ್ಧತೆಯನ್ನು ಪಡೆದ ಆ ಇಬ್ಬರು ಕೃಷ್ಣನ ಬಳಿ ಬಂದು ತಲೆಬಾಗಿ ತಮ್ಮ ಭಕ್ತಿಯನ್ನು ಸಲ್ಲಿಸಿದರು. ಹೀಗೆ ನಳಕುವರ ಮತ್ತು ಮಣಿಗ್ರೀವರ ಉದ್ಧಾರವಾಯಿತು. ಇವತ್ತಿನ ಸಂಚಿಕೆಯನ್ನು ಆಸ್ವಾದಿಸಿದ ಸರ್ವರಿಗೂ ಶುಭವಾಗಲೆಂದು ಶ್ರೀ ಕೃಷ್ಣಾರ್ಪಣಮಸ್ತು ವತಿಯಿಂದ ಪ್ರಾರ್ಥಿಸುತ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.